ಗೊಂಬೆ ನಗರಿ ಚನ್ನಪಟ್ಟಣದಲ್ಲಿ ನಾವಿದ್ದೀವಿ. ಸಾಕಷ್ಟು ರಾಜಕೀಯ ಚರ್ಚೆಗಳು ಎಲ್ಲಪ್ಪ ನಡೆಯೋದು ಅಂತಂದರೆ ಸ್ಪೆಷಲ್ ಆಗಿ ಅದು ಟೀ ಅಡ್ಡಗಳಲ್ಲಿ ಮತ್ತು ಯಾವುದು ತಂಪಾಗಿರುತ್ತೆ ನೋಡಿ ಅಂಥ ಸ್ಥಳದಲ್ಲಿ ಕೂತ್ಕೊಂಡು ಆರಾಮಾಗಿ ಚರ್ಚೆಗಳನ್ನ ಮಾಡ್ತಾ ಇರ್ತಾರೆ. ರೈಟ್ ನಾವು ನನ್ನ ಜೊತೆ ಇಲ್ಲಿ ಇದ್ದಾರೆ. ಲೋಕಸಭಾ ಚುನಾವಣೆ, ಸೊ bengaluru ಗ್ರಾಮಾಂತರ ಸಿಕ್ಕಾಪಟ್ಟೆ ಜಿದ್ದ ಜಿದ್ದ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಕಾರ DK Suresh ಅವರು ಅಥವಾ ಡಾಕ್ಟರ್ ಮಂಜುನಾಥ್ ಅವರು?
ಡಾಕ್ಟರ್ ಮಂಜುನಾಥ್ ಒಳ್ಳೆ ವ್ಯಕ್ತಿ, ಆದರೆ ಅವರು ರಾಜಕೀಯಕ್ಕೆ ಬರಬಾರ್ದಾಯಿತು.
ಹಾಂ, ವಾ,
ಬಂದದ್ದು ಭಾರಿ ತಪ್ಪು ಮಾಡಿದ್ರು. ಬಂದರು ಹಿಂಬಾಗ್ಲಿಂದ ಹೋಗ್ಬೇಕಾಯ್ತು. ರಾಜ್ಯಸಭಾ ಆಯ್ಕೆ ಅವರು ಮಹಾರಾಜರು ಬರಬಾರ್ದಾಯ್ತು, ರಾಜರು ರಾಜರಂಗೆ ಇರಬೇಕಾಯ್ತು.
ಹಾಂ,
ಮಂಜುನಾಥ್ ಅವರು ಒಳ್ಳೆ ಹೆಸರು ಮಾಡಿದರು, ಅವ್ರಿಗೇನು ಬೇಕಾಗಿರಲಿಲ್ಲ ರಾಜಕೀಯ.
ಓಕೆ. ಈಗ ಬಂದ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಪ್ರಕಾರ ಒತ್ತಡಕ್ಕೆ ಬಂದಿದ್ದಾರೋ ಅಥವಾ ಹೆಂಗೆ ಬಂದಿದ್ದಾರೆ ಅಂತೀರಾ?
ಅವ್ರ ಒತ್ತಡಕ್ಕೆ ಬಂದಿರೋದು ಪಾಪ. ಅವ್ರಿಗೇನು ರಾಜಕೀಯ, ಅವ್ರ ಮನಸ್ಸಲ್ಲಿ ರಾಜಕೀಯ ಮಾಡಬೇಕು ಅಂತಿರಲಿಲ್ಲ.
ಏನು ಪ್ಲಸ್ ಪಾಯಿಂಟ್ ಅಂತೀರಾ? ಹೊಸಬರು ಮಂಜುನಾಥ್ ಬೇರೆ.
DK Suresh ಅವರು ಕೆಲಸ ಮಾಡೋರೆ, ಇಲ್ಲ ಅಂತ ಏನು ಹೇಳುವಂಗಿಲ್ಲ.
ಹಾಂ
ನಮ್ಮ ರೈಲ್ವೆ ಬ್ರಿಡ್ಜ್ ಮಾಡಿಸೋರೆ, ಸುಮಾರು ಕಾಮಗಾರಿ ಅವರು ಮಾಡವ್ರೆ.
ಹಾಂ,
ಮಂಜುನಾಥ್ ವಸ್ತು ಪಾಪ, ಆದರೂ ವ್ಯಕ್ತಿ ಒಳ್ಳೆ ವ್ಯಕ್ತಿ.
ಹ್ಞೂ. ಅಲ್ಲ, ಕೆಲಸ ಮಾಡಿದ್ರೆ ಕಾಂಪಿಟೇಷನ್ ಟಫ್ ಇದೆ ಅಂತೀರಲ್ಲ, ಹೆಂಗೆ?
ಟಫ್ ಇದೆ ಅಂದರೆ ಹೆಸರು ಚೆನ್ನಾಗಿದೆ ಅವ್ರಿಗೆ, ಮಂಜುನಾಥ್ ಅವ್ರಿಗೆ.
DK Suresh ಅವ್ರ ಹೆಸರೇನು ಚೆನ್ನಾಗಿ, ಅವ್ರ ಹೆಸರು ಚೆನ್ನಾಗಿದೆ ಸರ್.
ಅಲ್ಲ ಅಲ್ಲ, ಅವ್ರ ಹೆಸರು ಚೆನ್ನಾಗೈತೆ, ಹೆಸರು ಚೆನ್ನಾಗಿಲ್ಲ ಅಂತ ಅಲ್ಲ, ಒಳ್ಳೆ ವರ್ಕರು ಅಂತ ನಾನು ಹೇಳಿದ್ನಲ್ಲ.
ಮತ್ತೆ ಹಾಂ,
MPಲಿ ಲೋಕಸಭಾ ಸದಸ್ಯರು ಅವರು ಒಳ್ಳೆ ವರ್ಕರೇ, ಒಳ್ಳೆ ಮನುಷ್ಯನೇ, ಒಳ್ಳೆ ವ್ಯಕ್ತಿನೇ.
ಹ್ಞೂ ಹ್ಞೂ
ಆದರೂ ಈಗ ಮಂಜುನಾಥ್ ಒಂದು ಸ್ವಲ್ಪ ಹೆಸರದೆ, ಇವರಿಬ್ಬರು ಜಂಟಿ ಆಗದೆ, ದಳ BJP mingle ಆಗವ್ರೆ, ಮಿಲೀನ ಆಗವ್ರೆ, ಆದ್ದರಿಂದ ಸ್ವಲ್ಪ ಫೈಟ್ ಅದೆ.
ಹ್ಞೂ, ಫೈಟ್ ಇರಲಿ ಇರಲಿ, ಇಲ್ಲ ಎರಡೇ ಮಾತಾಡ್ಬಿಟ್ರೆ ಹೆಂಗೆ ನಮ್ಮ ಹತ್ರ ನೀವು?
ಏನಿಲ್ಲ ಸರ್, ಎರಡೇ ಮಾತು. ಇದು
ಹಾಂ,
JDS plus BJP ಒಂದಾಗಿರೋ ದೆಸೆಯಿಂದ, ಮೈತ್ರಿ ಆಗಿರೋ ದೆಸೆಯಿಂದ ಬಟ್ ಟಪ್ಪದೆ ಅನ್ನೋದಕ್ಕೆ DK ಸುರೇಶ್ಗೂ ಮಂಜುನಾಥ್ಗೂ ಟಪ್ಪದೆ ಅಂತ ಎರಡೇ ಪಾಯಿಂಟ್ ಅಲ್ವಾ?
ಮೈತ್ರಿ. ಹ್ಞೂ ಹಾಂ ಹಾಂ, ಹೌದು.
ಇನ್ನೇನು ಹತ್ರದೇನು ಪಾಯಿಂಟ್ ಏನಿಲ್ಲ, ಇಬ್ರಿಗೂ ಟಪ್ಪದೆ, ಟಪ್ಪು ನಡೀತದೆ ಅಷ್ಟೇ.
ಹ್ಞೂ,
ಇನ್ನು ಏನಿಲ್ಲ, ಗೆಲುವು ಸೋಲು
ಈಗ ಕೆಲವ್ರು ಹೇಳ್ತಾರೆ ಡಾಕ್ಟ್ರಿಗೆ ಇವೆಲ್ಲ ಯಾಕಪ್ಪ ಬೇಕಾಗಿತ್ತು ಅಂತ.
ಸತ್ಯ.
ಹಾಂ
ಎಲ್ಲಾನು ಉಳಿಸವ್ರೆ, ಎಲ್ಲ ಪ್ರಜೆಗಳನ್ನು ಉಳ್ಸವ್ರೆ, ಎಲ್ಲ ಉಳ್ಸವ್ರೆ. ಹೆಸರು ಸಿಕ್ಕಾಪಟ್ಟೆ ಹೆಸರಿತ್ತು, ಆ ಹೆಸರು ಹಂಗೆ ಮಡಿಕೊಂಡೋಗಿರೋ ಸಂತೋಷ ಆಗೋದು ಅಂತ ಅನ್ನಿಸ್ತದೆ ಅಲ್ವಾ?
ಹಾಂ ಹಾಂ ಹಾಂ.
ಅದು ಬಿಟ್ಟು ಇನ್ನೇನಿಲ್ಲ.
bengaluru ಗ್ರಾಮಾಂತರ ನಿಮ್ಮ ಒಲವು ಯಾರಿಗೆ? DK Suresh ಅವರು, ಡಾಕ್ಟರ್ ಮಂಜುನಾಥ್ ಅವರು?
DK Suresh ಕೆಲಸ ಮಾಡಿದ್ದಾರೆ, ಅವ್ರ ಕಡೆ ಜನ ಜಾಸ್ತಿ ಅವ್ರೆ.
ಹ್ಞೂ
ಇವರು ಡಾಕ್ಟ್ರು ಪಾಪ ಹೊಸ್ದಾಗಿ ಬಂದವ್ರೆ.
ಹ್ಞೂ.
ಒಬ್ಬ ಪೈಲ್ವಾನು ಇಬ್ಬರ ಮೇಲೆ ಆಡ್ಬೇಕು ಕುಸ್ತಿ.
ಹಾಂ, ಯಾರ ಪರಿಸ್ಥಿತಿ ಹಿಂಗಿರೋದೀಗ?
ಹಾಂ, ಅಷ್ಟೇ. ಹಾಂ,
DK Suresh ಅವ್ರದಾ?
ಐತೆ.
ಹಾಂ
ಒಬ್ಬ ಇಬ್ಬರ ಮೇಲೆ ಕುಸ್ತಿ ಆಡಬೇಕು.
ಹಾಂ
ಹಾಂ,
DK Shivakumar ಹೊಡೆದು ಹೊಡೆದು ಓಡಿಸ್ತಾರೆ ಈ ಥರ.
ನಾನು ಹೇಳಲ್ಲ, ಅದೇ ಹೆಸರು ಹೇಳಿದೆ ನಾನು.
ಹಾಂ ಹಾಂ. ನಿಮ್ಮ ಪ್ರಕಾರ DK Suresh ಅವರ ಡಾಕ್ಟ್ರ?
ಹೇಳೋಕ್ಕಾಗಲ್ಲ, ಇಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ಇನ್ನೂ ಏನು ಕನ್ಫರ್ಮ್ ಮಾಡೋಕ್ಕಾಯ್ತಾ ಇಲ್ಲ.
ಹ್ಞೂ
ನೋಡುವ, 4ನೇ ತಾರೀಕು ಗೊತ್ತಾಗುತ್ತೆ. ಇಬ್ಬರಿಗೂ ಬಲ ಬಲ ಚೆನ್ನಾಗಿದೆ.
ಹ್ಞೂ.
ನೋಡುವ ಯಾರು ಗೆಲ್ತಾರೆ ಅಂತ ಗೊತ್ತಿಲ್ಲ. ಇವ್ರು ಬೇರೆ ಹೊಸಬ್ರು.
ಅದೇಂಗೆ ಸರ್ ಬಲ ಬಲ ಟಫ್ ಫೈಟು ಅಂತೀರಾ? DK Suresh ಅವರು 3 ಸಲ ಗೆದ್ದವ್ರೆ, ಇವ್ರು ಇದೇ ಫಸ್ಟ್ ಟೈಮ್ ಕಾಂಪೀಟ್ ಮಾಡ್ತಿರೋದು.
ಅದು ಹೆಸ್ರಲ್ವ ಸರ್, ಮಂಜುನಾಥ್ ಅಂದರೆ ಇಡೀ ಇದಕ್ಕೆ ಗೊತ್ತು.
ಹಾಂ, ಹೆಸ್ರು ಮೇಲೆ ಬಂದವ್ರೆ ಅಂತೀರಾ?
ಹೆಸ್ರು ಮೇಲೆ ಬಂದವ್ರೆ.
ಹಾಂ
ಮಂಜುನಾಥ್ ಅಂದರೆ ಇಡೀ ಇಂಡಿಯಾಗೆ ಗೊತ್ತು.
ಹ್ಞೂ ಹ್ಞೂ.
ಅದಕ್ಕೇ ಅವ್ರಿಗೂ ಫೈಟ್ ಇದೆ. ನೋಡುವ ಯಾರು ಗೆಲ್ತಾರೆ ಅಂತ ನೋಡುವ.
ಒಟ್ನಲ್ಲಿ ಟಫ್ ಕಾಂಪಿಟೇಷನ್ ಅಂತೀರ?
ಟಫ್ ಇದೆ, ಟಫ್ ಇದೆ, ಪಕ್ಕ ಟಫ್ ಇದೆ.
ಸರ್, ನಾವು ಡಾಕ್ಟರ್ ಮಂಜುನಾಥ್ ಹಾಕ್ತೀವಿ ಸರ್.
ನಿಮ್ಮ
ಏನಕ್ಕೆ ಅಂದರೆ ಇಡೀ ವರ್ಲ್ಡ್ ರೆಕಾರ್ಡ್ ಅವ್ರದ್ದು. DK Suresh ನೋಡಿದ್ದೀವಿ, ಆದರೆ 4.5 ವರ್ಷದಿಂದ ಚನ್ನಪಟ್ಟಣ ತಾಲೂಕಿಗೆ ಬಂದಿರಲ್ಲ ಅವರು, ಬಂದೇ ಇಲ್ಲ.
ಹಾಂ ಬಂದೇ ಇರಲಿಲ್ಲ. ಹಾಂ
ಎಷ್ಟೋ ಕಡೆ ಕೇಳಿದರೆ 4.5 ವರ್ಷದಿಂದ ಏನು ಮಾಡ್ತಿದ್ರಿ ನೀವು ಅಂತ ಕೇಳಿದ್ದಾರೆ ಜನ.
ಹ್ಞೂ
ಒಲವು ಯಾವ ಕಡೆ ಇದೆ ಅಂದರೆ ಡಾಕ್ಟರ್ ಮಂಜುನಾಥ್ ಕಡೆ ಇದೆ ಒಲವು.
ಹ್ಞೂ
ನಮ್ಮ ಅಡ್ರೆಸ್ಸು ಉಪೇಂದ್ರ ಅಂದ್ಬಿಟ್ಟು. ಏನ ನಾವು ಈ ಉಗಾದಿ ಹಬ್ಬ ಬರ್ತದೆ, ನಮಗೆ ಪರ್ಮಿಷನ್ ಕೊಡಬೇಕು 2 ದಿನ.
ಹಾಂ ಹಾಂ
ಅದು ಒಂದು ಪಾಯಿಂಟ್ ಕೇಳಿ, ಈ ಪಾಯಿಂಟ್ ಯಾರು ಕೇಳ್ತಾ ಇಲ್ಲ, ಈ ಪಾಯಿಂಟ್ ನಾನು ಕೇಳ್ತಾ ಇದ್ದೀನಿ.
ದೇವ್ರಣೆಗಳು.
ಈಗ ಕುಮಾರಸ್ವಾಮಿ 2ನೇ ವರ್ಷದಲ್ಲಿ ವಿಧಾನಸೌಧದಲ್ಲಿ ಕುತ್ಕೊಂಡು ಮಾತಾಡಿದ್ದಾರೆ. ಏನಂತ ಮಾತಾಡಿದ್ದಾರೆ?
ಹಾಂ
ಅದು ಕಾಲದಿಂದ, ಪುರಾತನ ಕಾಲದಿಂದ ಬಂದಿದೆ. ಅದು 2 ದಿನ ಪರ್ಮಿಷನ್ ಕೊಡಿ ಕೊಡಿ, ಕೊಡಲಿಲ್ಲ ಅದೆಲ್ಲ ಕೊಡಲಿಲ್ಲ ಎಳ್ಕೊ ಹಾಕಲ್ಲ ನಾವು.
ಕೊಟ್ಬಿಡಿ, ಉದ್ಧಾರ ಆಗ್ಬಿಡ್ಲಿ. ವಾ
ಯಾವ್ದು ಗೊತ್ತಾ, ಉಪೇಂದ್ರ ಪಕ್ಷಕ್ಕೆ ಹಾಕ್ತೀವಿ.
ಹಾಂ ಹಂಗೆ
ಪರ್ಮಿಷನ್ ಕೊಡಲಿಲ್ಲ ಅಂದ್ರೆ ನಾವು ಹಾಕೋದಕ್ಕೆ.
ಒಟ್ಟಲ್ಲಿ ಪರ್ಮಿಷನ್ ಬೇಕು.
ಪ್ರಜಾಕೀಯಕ್ಕೋಸ್ಕರ ಓಡಾಡ್ತೀವಿ ಬೇಕಾದ್ರೆ.
ಹ್ಞೂ
ಏನ ಪರ್ಮಿಷನ್ ಕೊಡಲೇಬೇಕು, ಕೊಡಲಿಲ್ಲ ಅಂದ್ರೆ ಇಬ್ರಿಗೂ ಇಲ್ಲ.
ಕೊಡ್ಸ ಕರೆಕ್ಟ್.
Channapatna taluk BJP lead ಆಗುತ್ತೆ. ಯಾರು ಏನು ಫೈಟ್ ಮಾಡಿದ್ರು BJP lead Channapatna Guarantee 100 100.
ಹಾಂ ಅದೇಂಗಂತೀರಾ?
Next ವರ್ಷ ಬರ್ತೀರಲ್ಲ, ಅವಾಗ ನನ್ನ ಬಂದು ಕೇಳಿ, ನನ್ನ ಹೆಸರು ಮಡಿಕೊಂಡು ಅವಾಗ ಬಂದು ಹೇಳಿ.
ಹಾಂ ಅಲ್ಲ ಹಾಂ ಅಲ್ಲ, ಏನು ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀರಲ್ಲ, ಮೈತ್ರಿ ಆಗೋರೆ ಅಂತನಾ ಅಥವಾ ಹೆಂಗೆ?
ಮೈತ್ರಿಗೆ ಇದ್ರಿಲ್ಲ ರೀ, ನೆಕ್ಸ್ಟ್ ಬರ್ತೀರಲ್ಲ ಅವಾಗ ನೋಡಿ BJP lead ಆಯ್ತಾ ಕಾಂಗ್ರೆಸ್ ಲೀಡ್ ಆಯ್ತಾ, ನೆಕ್ಸ್ಟ್ ಬಂದು ಹೇಳಿ.
ಹಾಂ ಸರಿ ಸರ್, ಆಯಿತು. ಈಗ ಚನ್ನಪಟ್ಟಣಕ್ಕೆ ಬಂದು ಯೋಗೇಶ್ವರ್ ಅವರು ಕುಮಾರಸ್ವಾಮಿ ಅವರು ಒಟ್ಟಿಗೆ ಬಂದು ಇಲ್ಲಿ ಇದು ಮಾಡ್ತಾರಾ, ಪ್ರಚಾರ ಮಾಡ್ತಾರಾ?
ಯೋಗೇಶ್ಪುರ್ ಇದ್ರು ಅವ್ರಿಗೆ ಮಾಡ್ತಿದ್ರು.
ಹಾಂ ಅಲ್ಲಲ್ಲ, ಅವರಿಬ್ಬರು ಸೇರಿ ಪ್ರಚಾರ ಮಾಡ್ತಾರಾ?
ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾರು ಮಾಡ್ಬೋದು ಬಿಡ್ಬೋದು.
ಮತ್ತೆ ಹಾಂ
BJP Channapatna taluk lady sir.
ಹಾಂ ಹಾಂ ಮೈತ್ರಿ ವರ್ಕೌಟ್ ಆಗುತ್ತೆ ಅಂತೀರಾ?
ಹಾಂ, ವರ್ಕೌಟ್ ಆಗುತ್ತೆ ಚನ್ನಪಟ್ಟಣ ತಾಲೂಕಲ್ಲಿ, ಮಿಸ್ ಇಲ್ಲ.
ಹಾಂ ಹಾಂ
ಗೆಲ್ಲೋದು ಸೋಲೋದು ಗೊತ್ತಿಲ್ಲ, Channapatna taluk BJP lead.
ಹಾಂ
Manjunath ಒಳ್ಳೆ ವ್ಯಕ್ತಿ, ಆದರೆ ಇಲ್ಲಿ ಬರಬಾರ್ದಾಗಿತ್ತು, ಅವರು ಬಂದಿದ್ದಾರೆ.
ಹಾಂ ಹಾಂ
DK Suresh ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ MP ಆಗಿ.
ಹ್ಞೂ
ಚನ್ನಪಟ್ಟಣ ಈ ಕನಕಪುರ bengaluru ಗ್ರಾಮಾಂತರ ಕ್ಷೇತ್ರದಲ್ಲಿ ಕಷ್ಟ ಇದೆ ಅವ್ರದ್ದು ಸೋಲ್ಸೋದು.
ಹ್ಞೂ
ಬಟ್ ಮಂಜುನಾಥ್ ಒಳ್ಳೆ ವ್ಯಕ್ತಿ, ಜನಗಳಿಗೆ ಅಷ್ಟಾಗಿ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿಲ್ಲ. ಅವ್ರು ಡಾಕ್ಟರ್ ಅನ್ನೋದೊಂದು ಬಿಟ್ಟರೆ ಎಲ್ಲರಿಗೂ ಅಷ್ಟು ಪರಿಚಿತ ಇಲ್ಲ.
ಹ್ಞೂ ಹ್ಞೂ.
ರಾಜಕಾರಣಕ್ಕೆ ಹೊಸಬರವರು. ಸೊ ಹಾಗಾಗಿ DK Suresh ಮುಂಚೂಣಿಯಲ್ಲಿ ಇರ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.